ಇವತ್ತು ಯಾವ ವಿಷಯದ ಬಗ್ಗೆ ಹೇಳ್ತಿದ್ದೀನಿ ಅಂದರೆ ನಾಟಿ ಕೋಳಿ ಬಗ್ಗೆನೇ. ಅದರಲ್ಲಿ ಇವತ್ತೊಂದು ಟಾಪಿಕ್ಕು ಒಂದು ಐದಾರು ಪಾಯಿಂಟ್ ಇದೆ, ಹೇಳ್ತೀನಿ. ರೋಗ ಬರದೇ ರೀತಿ ಒಂದು ಫಿಫ್ಟಿ ಪರ್ಸೆಂಟು ಸೇವ್ ಮಾಡುವಂಥದ್ದು. ಒಂದು ಐವತ್ತು ಪರ್ಸೆಂಟ್ ರೋಗ ಬರುತ್ತೆ ಕೋಳಿಗಳಿಗೆ, ಆದರೆ ಒಂದು ಐವತ್ತು ಪರ್ಸೆಂಟ್ ಇದೆಲ್ಲನೂ ಅನ್ವಯಿಸ್ಕೊಂಡ್ರೆ, ಮುನ್ನೆಚ್ಚರಿಕೆ ಕ್ರಮಗಳು ತೊಗೊಂಡ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಕಂಟ್ರೋಲ್ ಮಾಡ್ಬೋದು ರೋಗನ. ಸೊ ವಿಡಿಯೋ ಕಂಪ್ಲೀಟ್ ನೋಡಿ, ಗೊತ್ತಾಗುತ್ತೆ. Hi everyone, welcome back Smiley Farming two four. ನಾನು ಮಾಡೋಂಥ ವಿಡಿಯೋ ನಿಮಗೆ ಇಷ್ಟ ಆಗಿದರೆ, ಉಪಯೋಗ ಆಗಿದ್ರೆ ಒಂದು ಲೈಕ್ ಕೊಡಿ. ಆದರೂ ಕೂಡ ತುಂಬ ಅನುಕೂಲ, ತುಂಬ ಇಷ್ಟ ಆದರೆ ಒಂದು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನಿಮ್ಮ ಈ ಪ್ರೋತ್ಸಾಹ ನಂಗೆ ತುಂಬ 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 ಹೇಳೋಕ್ಕಾಗಲ್ಲ ಅದನ್ನು ಅಷ್ಟು. ನಾಟಿ ಕೋಳಿ ಸಾಗಾಣಿಕೆಯಲ್ಲಿ ರೈತರಿಗೆ ಅತಿ ಹೆಚ್ಚಾಗಿ ಕಾಡುವಂಥದ್ದು ಈ ರೋಗ, ಡಿಸೀಸ್. ತುಂಬ ಥರ ರೋಗಗಳಿದೆ, ನಾಲ್ಕೈದರಿಂದ ಒಂದು ಆರು ಏಳು ಥರ ರೋಗಗಳಿದೆ ಕೋಳಿಗಳು ಬರುತ್ತೆ. ಕೆಲವು ಅದು ಕೂಡ ವಿಡಿಯೋ ಮಾಡಿ ಹೇಳಿದ್ದೀನಿ ಯಾವ ರೋಗ ಬರುತ್ತೆ ಅಂತ, ನೋಡ್ಬೋದು. ಸೊ ನಾವು ಒಂದು ಐವತ್ತು ಪರ್ಸೆಂಟು ರೋಗ ಬರ್ದಿರೋದು ಕಂಟ್ರೋಲ್ ಮಾಡೋದು ಹೆಂಗೆ ಅಂದರೆ, ಇವಾಗ ನಾವು ಫಸ್ಟು ಸ್ಟಾರ್ಟಿಂಗು ಫಸ್ಟ್ ಸ್ಟೇಜು, ಇವಾಗ ನಾಟಿ ಕೋಳಿ ಫಾರ್ಮ್ ಮಾಡಬೇಕು ಇಲ್ಲ ಸಾಕಬೇಕಂತ ಅಂದ್ಕೊಂಡಿದ್ದೀವಿ ಅಂದ್ಕೊಳ್ಳಿ. ಅವಾಗ ನಾವೇನು ಮಾಡ್ಬೇಕು, ನಾಟಿ ಕೋಳಿ ತರಕ್ಕೆ ಹೋದಾಗ ನಾಟಿ ಕೋಳಿ ಥರ ತರಕ್ಕೆ ಹೋದಾಗ ಮೇಯ್ನು ಆ ಫಾರಮಲ್ಲಿ ಯಾವುದಕ್ಕಾರ ರೋಗ ಇದೆಯಾ ಕೋಳಿಗಳಿಗೆ, ಇಲ್ಲ ಕೋಳಿಗಳೆಲ್ಲ ಚೆನ್ನಾಗಿದೆಯಾ, ಆ್ಯಕ್ಟಿವ್ ಆಗಿದೆಯಾ ಅನ್ನೋದನ್ನು ಫಸ್ಟು ನಾವು ಕನ್ಫರ್ಮ್ ಮಾಡ್ಕೊಂಡು ಅಲ್ಲಿಂದ ಕೋಳಿ ತರಬೇಕು. ಕೋಳಿ ತಂದಾಗ ನಾಲ್ಕರ ಸರಿ ಹತ್ತರ ಸರಿ ತಂದಾಗ ತಂದಮೇಲೆ ನಾವು ಸೆಡ್ ಅಂತ ಮಾಡಿರ್ತೀವಲ್ಲ ಸಾಕೋದಕ್ಕೆ, ಆ ಸೆಡ್ಡು ಆ ಸೆಡ್ಡು ಮೇಯ್ನು ಕ್ಲೀನಾಗಿರಬೇಕು. ಸೆಡ್ಡು ಸ್ವಚ್ಛವಾಗಿರ್ಬೇಕು, ಕ್ಲೀನಾಗಿರಬೇಕು ಸೆಡ್ಡು. ಆಲ್ರೆಡಿ ತಂದು ಒಂದು ತಿಂಗಳು ಎರಡು ತಿಂಗಳಾಗಿರುತ್ತೆ ಅಂದ್ಕೊಳ್ಳಿ, ನಾಟಿ ಕೋಳಿ ಇಲ್ಲ ಆಲ್ಮೋಸ್ಟ್ ಸಾಕ್ತಿರ್ತೀವಿ. ಮೇಯ್ನು ಸೆಡ್ಡನ್ನ ಡೈಲಿ ಕ್ಲೀನ್ ಮಾಡಬೇಕು, ಎವ್ರಿ ಡೇ. ಆ ಕೋಳಿ ಪಿಕ್ಕಾಗಿರ್ತದೆ, ಅದನ್ನು ಕ್ಲೀನ್ ಮಾಡ್ತಿರ್ಬೇಕು. ಕೋಳಿ ನೆಲದ ಮೇಲೆ ಕೂತಿರುತ್ತೆ. ಆದಷ್ಟು ಈ ನಾಟಿ ಕೋಳಿಗಳಿಗೆ ಈ ತೇಲುವಂಥದ್ದು, ನೇತಾಡುವಂಥ ದೊಣ್ಣೆ ಕಟ್ಟಿದರೆ ತುಂಬ ಅನುಕೂಲ. ಮೇಲೆ ಕೂತ್ಕೊಳ್ಳೋ ಥರ, ಕೆಳಗಡೆ ಪಿಕ್ಕ ಬೀಳೋ ಥರ ಕೂತ್ಕೋಬೇಕು ಕೋಳಿ. ಕೆಳಗಡೆ ಪಿಕ್ಕ ಬೀಳ್ಬೇಕು ನೆಲದ ಮೇಲೆ, ಮೇಲೆ ಕೂತಿರಬೇಕು. ಹಟ್ಟ ಥರ ಮಾಡಿದ್ರೆ ಕೋಳಿ ತುಂಬ ಅನುಕೂಲ. ಆ ಥರ ಮಾಡಿದ್ರೆ ಬೆಟರು. ಆವಾಗ ರೋಗ ಬರೋದು ಕಡಿಮೆ ಆಗುತ್ತೆ. ಒಂದು ಸ್ವಚ್ಛ ಇರಬೇಕು ಮತ್ತು ನೀಟಾಗಿರಬೇಕು ಶೆಡ್ಡು ಮೇಯ್ನು. ಸೆಕೆಂಡ್ನೇ ಪಾಯಿಂಟ್ ಬಂದು, ನಾವು ಕೋಳಿ ನೀರಿಡ್ತೀವಿ ಗೊತ್ತಾ, ನಾವು ನೀರಿಟ್ಟಾಗ ಬನ್ನಿ ತೋರಿಸ್ತೀನಿ ಅದನ್ನು ಡೈರೆಕ್ಟು. ನೋಡಿ, ಇದರಲ್ಲಿ ನೀರಿಡ್ತೀವಿ. ಈಗ ಆಲ್ರೆಡಿ ಟೂ ಟೈಮ್ಸ್ ಚೇಂಜ್ ಮಾಡಿದ್ದೀನಿ, ಆದರೂ ಇಷ್ಟೊಂದು ಎಷ್ಟು ಇಷ್ಟೊಂದು ಕಸ ಬಿದ್ದಿದೆ ನೋಡ್ತಿರ್ಬೋದು. ಇದು ಮೇಯ್ನ್ ನೀಟಾಗಿರಬೇಕು ನೀರು ಇಡುವಂಥ ಪ್ಲೇಸು ಕೋಳಿಗೆ ಕುಡಿಯೋದಕ್ಕೆ. ಹಾಗೆ ಇಲ್ಲಿ ನೋಡಿ, ಇದು ಮೇವಿಡೋದು. ಇದಕ್ಕೆ ಮೇವು ಹಾಕ್ತೀನಿ ನೋಡಿ, ಯಾವ ಥರ ಎಷ್ಟು ಚೆನ್ನಾಗಿದೆ. ತೊಳೆದಿರ್ತೀನಿ, ಇವತ್ತು ಬೆಳಗ್ಗೆ ತೊಳೆದಿಟ್ಟಿದ್ದೀನಿ ಇದ್ರಲ್ಲ ಅವೆರಡುವೆ. ಸೆಕೆಂಡ್ನೇ ಪಾಯಿಂಟ್ ಬಂದು ನೀರು.
ನೀಡ್ತಿ ನೀರು ಇಡ್ತೀವಲ್ಲ, ಅದು ತುಂಬ ನೀಟಾಗಿರಬೇಕು. ಮತ್ತು ನೀರನ್ನು ಅದಕ್ಕೆ ಹಾಕ್ಬೇಕಾದ್ರೆ ಚೆನ್ನಾಗಿರೋ ನೀರು ಹಾಕಬೇಕು, ಫ್ರೆಶ್ ಆಗಿರೋ ನೀರು ಹಾಕಬೇಕು. ಡೈಲಿ ಒಂದು ಟೂ ಟೈಮ್ಸ್ ನೀರು ಚೇಂಜ್ ಮಾಡ್ತಿರ್ಬೇಕು ಕೋಳಿಗಳಿಗೆ ನೀರು ಇಡುವಂಥದ್ದು. ಬೆಳಿಗ್ಗೆ ಹಾಕಿರ್ತೀವಿ, ನಾಳೆ ಬೆಳಿಗ್ಗೆ ಗಂಟೆ ಚೇಂಜ್ ಮಾಡಲ್ಲ ಅಂದರೆ ನಿಜವಾಗ್ಲೂ ಕೂಡ ಅದಕ್ಕೆ ನಾಯಿ ಯಾರು ತಿಂದು ಏನಾರ ಬಂದು ಕುಡ್ದಿರುತ್ತೆ ನೀರ, ಇಲ್ಲ ಅದು ಕಾ ಪಿಕ್ಕ ಎಲ್ಲ ಬಿದ್ದಿರುತ್ತೆ, ಏನಾರು ಡಿಸೀಸ್ ಬಂದೇ ಬರುತ್ತೆ. ಅದಕ್ಕೆ ಏನು ಮಾಡಬೇಕು, ಡೈಲಿ ಎವ್ರಿಡೇ ನಾನು ತ್ರೀ ಟೈಮ್ಸ್ ಚೇಂಜ್ ಮಾಡ್ತೀನಿ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ. ನೀವು ಅಟ್ಲೀಸ್ಟ್ ಎರಡು ಟೈಮರ್ ಚೇಂಜ್ ಮಾಡಬೇಕು. ಮೇವು ಮೇವು ಹಾಕೋದು ಹಾಕ್ಬೇಕು ಹಾಕ್ಬೇಕಾದ್ರೆ ನೆಲದಲ್ಲಿ ನಾನು ಹಾಕೋದು ಜಾಸ್ತಿ ಫ್ರೀ ರೇಂಜಲ್ಲಿ ನೆಲದಲ್ಲಿ ಹಾಕೋದು. ನೋಡ್ತಿರ್ಬೋದು ನಾನು ಎಲ್ಲ ಹಿಂದೆಲ್ಲ ಹೇಗೆ ಹೇಗೆ ಮೇಯ್ತಿದೆ ಅಂತ ನೋಡಿ. ಹಿಂದೆಲ್ಲ ಫುಲ್ ಡ್ರೈ ಇದೆ ನೆಲ ಎಲ್ಲ. ಸೊ ನಾನು ಆದಷ್ಟು ಡ್ರೈ ಇರೋ ಜಾಗದಲ್ಲೇ ಹಾಕೋದು. ಏನಕ್ಕೆ ಅಂದರೆ ಕೋಳಿಗಳು ತಿನ್ಬೇಕಾದ್ರೆ ಹಸಿ ಇತ್ತು ಅಂದರೆ ಜೊತೆ ತಿನ್ಕೊಳ್ಳುತ್ತೆ ಒಳಗಡೆ, ಅದರಲ್ಲಿ ಏನೇನು ರೋಗ ಇರುತ್ತೆ ಏನೇನು ರೋಗ ಬರುತ್ತೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ಡ್ರೈ ಇರೋ ಜಾಗದಲ್ಲೇ ಮೇವು ಹಾಕಬೇಕು. ಮತ್ತು ಮೇವು ಹಾಕೋ ಇದು ಇದೆಯಲ್ಲ ಟಬ್ಬು, ಅದು ಕೂಡ ನೀಟಾಗಿ ಕ್ಲೀನಾಗಿರಬೇಕು. ಮೂರು ಪಾಯಿಂಟ್ ನಾಲ್ಕು ಪಾಯಿಂಟ್ ಆಯಿತು ಅಲ್ವಾ. ನೆಕ್ಸ್ಟ್ ಏನಪ್ಪ ಅಂದರೆ ಸಡ್ಡು. ಸಡ್ಡು ಒಳಗಡೆ ಯಾವ್ದಾರ ಸ್ಪ್ರೇ ಮಾಡಬೇಕು, ಕೀಟನಾಶಕ ಸ್ಪ್ರೇನ. ಸ್ಪ್ರೇ ಮಾಡಿದ್ಮೇಲೆ ಕೋಳಿಗಳನ್ನ ಒಳಗಡೆ ಬಿಡಬಾರ್ದು. ಆ ಒಂದೇ ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಸಾಕು. ಒಂದು ಏಯ್ಟ್ ಅವರ್ ಇತ್ತು ಅಂದರೆ ಎಲ್ಲ ಹೊಂಟೋಗುತ್ತೆ, ಅದು ಪವರ್ ಇರಲ್ಲ. ಸ್ಪ್ರೇ ಮಾಡಿದಾಗ ಅಲ್ಲಿರೋ ಕ್ರಿಮಿಕೀಟ ಸತ್ತೋಗುತ್ತೆ. ಅದಾದಮೇಲೆ ನಾವು ಕೋಳಿ ತಗೊಂಡಿರ್ತೀವಿ, ಸಾಕಿರ್ತೀವಿ, ಒಂದು ಆರು ತಿಂಗಳಾಗಿರುತ್ತೆ. ಆರು ತಿಂಗಳಾದಮೇಲೆ ಕೋಳಿಗೆ ರೋಗ ಬಂದಿರುತ್ತೆ, ಗೊತ್ತಾಗಲ್ಲ. ಅಟ್ಲೀಸ್ಟ್ ನಮಗೆ ಗೊತ್ತಾದರೂ ಕೂಡ ರೋಗ ಬಂದಿರೋ ಕೋಳಿನ ಫಸ್ಟು ಸಪ್ರೇಟ್ ಮಾಡಬೇಕು. ಸಪ್ರೇಟ್ ಬಂದು ಮಾಡಿ ಅದಕ್ಕೆ ಏನು ರೋಗಕ್ಕೆ ಏನು ಟ್ರೀಟ್ಮೆಂಟ್ ಮಾಡಬೇಕು, ಯಾವ ಔಷಧಿ ಹಾಕಬೇಕು ಅನ್ನೋ ನೋಡಿಕೊಂಡು ಅದನ್ನು ಕ್ಯೂರ್ ಮಾಡೋಕ್ಕೆ ಫಸ್ಟು ನಾವು ಮಾಡಬೇಕು. ಫಸ್ಟು ಆ್ಯಂಟಿಬಯೋಟಿಕ್ ಕೊಡ್ಕೊಂಡು ಅದನ್ನ ಔಷಧಿ ಹಾಕ್ಬಿಟ್ಟು ಆ ಕೋಳಿ ಕ್ಯೂರ್ ಮಾಡಬೇಕು. ಅದರಿಂದ ಒಂದು ಕೋಳಿಯಿಂದ ಎಲ್ಲದಕ್ಕೂ ಕೋಳಿ ಸ್ಪ್ರೆಡ್ ಆಗ್ತಿರುತ್ತೆ. ಸೊ ಇಷ್ಟು ನಾವು ಮುನ್ನೆಚ್ಚರಿಕೆ ತಗೊಳ್ಳೇಬೇಕು. ತಗೊಂಡ್ರೆ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟು ರೋಗ ಬರೋದ್ರಿಂದ ಕಂಟ್ರೋಲ್ ಮಾಡ್ಬೋದು. ಇದು ನನಗೆ ತಿಳಿದ ಮಟ್ಟಿಗೆ ನಾನು ಹೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೋತಿದ್ದೀನಿ. Thank you so much, love you all. ನಿಮಗೇನಾದರೂ ನನ್ನ ನಾನು ಮಾಡೋ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ತುಂಬ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಕೊಡೋ ಇನ್ಫಾರ್ಮೇಷನ್ನು ನಿಮಗೆ ಅನುಕೂಲ ಆದರೆ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ.